ಹಿರೂರು ಪಿಕೆಪಿಎಸ್ ಆಡಳಿತ ಮಂಡಳಿ ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ. ತಾಳಿಕೋಟಿ ತಾಲೂಕಿನ ಹಿರೂರು ಗ್ರಾಮದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಆಡಳಿತ ಮಂಡಳಿ ನಿರ್ದೇಶಕರ ಸ್ಥಾನಕ್ಕೆ ಆಗಸ್ಟ್ ಇಪ್ಪತ್ನಾಲ್ಕರಂದು ಚುನಾವಣೆ ಜರುಗಿತು. ಒಟ್ಟು ಸಂಘದ ಆಡಳಿತ ಮಂಡಳಿಯ ಹನ್ನೆರಡು ಸ್ಥಾನಕ್ಕೆ ನಡೆಯಬೇಕಿದ್ದ ಈ ಚುನಾವಣೆಯಲ್ಲಿ ಐದು ಸದಸ್ಯರಾದ ಮುರ್ತುಜಾ ಇಮಾಮ್ ಸಾಬ್ ಮುಲ್ಲಾ, ಈಶ್ವರಪ್ಪ ಸಂಗಣ್ಣ ಮಂಟಗಿ, ಸುಭಾಷ್ ನಿಂಗಪ್ಪ ಹರಿಜನ್, ಶರಣಪ್ಪ ಸಂಗಪ್ಪ ತಳವಾರ್, ಚಾಂದ್ಬಿ ಅಲ್ಲಾಬಕ್ಷ ಬೋಳವಾಟ್ ಇವರು ಅವಿರೋಧವಾಗಿ ಆಯ್ಕೆಯಾಗಿರುವುದರಿಂದ ಉಳಿದ ಏಳು ಸ್ಥಾನಗಳಿಗೆ ರವಿವಾರ ಚುನಾವಣೆ ನಡೆಯಿತು. ಮಹಿಳಾ ಮೀಸಲು ಎರಡು ಸ್ಥಾನಕ್ಕೆ ಮೂರು ಜನ ಮಹಿಳೆಯರು ಸ್ಪರ್ಧಿಸಿದ್ದರು. ಇದರಲ್ಲಿ ಮಾದೇವಿ ನೀಲಪ್ಪ ಆಲ್ಯಾಳ್ ಇವರು ಎರಡು ನೂರ ತೊಂಬತ್ತಾರು ಮತಗಳನ್ನು ಹಾಗೂ ಸವಿತಾ ಸಂಗನಗೌಡ ಅಸ್ಕಿ ಇವರು ಎರಡು ನೂರ ಐವತ್ಮೂರು ಮತಗಳನ್ನು ಪಡೆದು ವಿಜೇತರಾದರು. ಸಾಲಗಾರರ ಕ್ಷೇತ್ರದ ಐದು ಸಾಮಾನ್ಯ ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಬೀರಪ್ಪ ಗುರುಸಂಗಪ್ಪ ಪೂಜಾರಿ, ಸಿದ್ದಣ್ಣ ಸಿದ್ದಪ್ಪ ಚೌಧರಿ, ಚಂದ್ರಶೇಖರ್ ತಿಪ್ಪಣ್ಣ ದನ್ನೂರ್, ನಿಂಗಣ್ಣ ಅಡಿವೆಪ್ಪ ಬಿರಾದರ್ ಹಾಗೂ ಶಿವಾನಂದ ಪಾಟೀಲ್ ಆಯ್ಕೆಯಾಗಿದ್ದಾರೆಂದು ಚುನಾವಣಾ ಅಧಿಕಾರಿ ಐಜೆ ನಾಯಕ್ ಘೋಷಿಸಿದರು. ಈ ಸಮಯದಲ್ಲಿ ಸಹಕಾರ ಅಭಿವೃದ್ಧಿ ಆಡಳಿತಾಧಿಕಾರಿ ವಿಜಯಕುಮಾರ್ ಉತ್ನಾಳ್, ಸಂಘದ ಕಾರ್ಯದರ್ಶಿ ಎಸ್ಎಸ್ ಬಿರಾದರ್ ಹಾಗೂ ಚುನಾವಣಾ ಸಿಬ್ಬಂದಿಗಳು ಇದ್ದರು. ಕಾನೂನು ವ್ಯವಸ್ಥೆ ಕೆಡದಂತೆ ನೋಡಿಕೊಳ್ಳಲು ತಾಳಿಕೋಟೆ ಪೊಲೀಸ್ ಠಾಣಾ.
ಸಹಕಾರ ಸಂಘ ಹಿರಿಯೂರು, ತಾಲೂಕು ತಾಳಿಕೋಟಿ, ಜಿಲ್ಲಾ ವಿಜಯಪುರ. ಇದರ ಆಡಳಿತ ಮಂಡಳಿ ನಿರ್ದೇಶಕರ ಸಾಮಾನ್ಯ ಚುನಾವಣೆ ಅಭ್ಯರ್ಥಿಗಳು ಪಡೆದಿರುವ ಮತಗಳ ವಿವರ ಆ, ಈ ಕೆಳಗಿನಂತೆ ಪ್ರಕಟಿಸಲಾಗಿದೆ. ದಿನಾಂಕ ದಿನಾಂಕ ಇಪ್ಪತ್ನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಜರುಗಿದ ಚುನಾವಣೆಯ ನಿಮಿತ್ತವಾಗಿ ಪಡೆದಿರತಕ್ಕಂಥ ಅಭ್ಯರ್ಥಿಗಳ ಮತಗಳ ವಿವರ. ಮೊದಲನೇದಾಗಿ ಕಾಸಿಂ ಸಾಬ್ ಬಡೆ ಸಾಬ್ ಬಳವಾಡ್, ಸಾಲಗಾರ ಕ್ಷೇತ್ರದ ಸಾಮಾನ್ಯ ಸ್ಥಾನದಲ್ಲಿ ಒಂದೂರ ಅರವತ್ತೆಂಟು ಮತಗಳನ್ನು ಪಡೆದಿದ್ದಾರೆ. ಅದೇ ರೀತಿ ಎರಡನೇದು ಚಂದ್ರಶೇಖರ್ ತಿಪ್ಪಣ್ಣ ದನ್ನೂರ್, ಸಾಲಗಾರ ಕ್ಷೇತ್ರದ ಸಾಮಾನ್ಯ ಸ್ಥಾನ ಎರಡ್ನೂರ ಐವತ್ನಾಲ್ಕು ಮತಗಳನ್ನು ಪಡೆದಿದ್ದಾರೆ. ಮೂರನೇದು ಪ್ರಭು ಗಂಗಪ್ಪ ಹಡಪದ್, ಸಾಲಗಾರ ಕ್ಷೇತ್ರದ ಸಾಮಾನ್ಯ ಸ್ಥಾನದಲ್ಲಿ ಒಂದು ನೂರ ಎಂಬತ್ತೇಳು ಮತಗಳನ್ನು ಪಡೆದುಕೊಂಡಿದ್ದಾರೆ. ನಾಲ್ಕನೇದು ಬೀರಪ್ಪ ಗುರುಬಸಪ್ಪ ಪೂಜಾರಿ, ಸಾಲಗಾರ ಕ್ಷೇತ್ರದ ಸಾಮಾನ್ಯ ಸ್ಥಾನದಲ್ಲಿ ಮೂರುನೂರ ಇಪ್ಪತ್ತೊಂಬತ್ತು ಮತಗಳನ್ನು ಪಡೆದುಕೊಂಡಿದ್ದಾರೆ. ಐದನೇದಾಗಿ ಶಿವಾನಂದ ಸಂಗನಗೌಡ ಪಾಟೀಲ್, ಸಾಲಗಾರ ಕ್ಷೇತ್ರದ ಸಾಮಾನ್ಯ ಸ್ಥಾನದಲ್ಲಿ ಎರಡ್ನೂರ ಮೂವತ್ತೇಳು ಮತಗಳನ್ನು ಪಡೆದಿದ್ದಾರೆ. ಆರನೇ ದಲ್ಲಿ ಸಂಗಣ್ಣ ಅಡಿಯಪ್ಪ ಬಿರಾದಾರ್, ಸಾಲಗಾರ ಕ್ಷೇತ್ರ ಸಾಮಾನ್ಯ ಸ್ಥಾನದಲ್ಲಿ ಎರಡ್ನೂರ ಐವತ್ತು ಮತಗಳನ್ನು ಪಡೆದುಕೊಂಡಿದ್ದಾರೆ. ಏಳನೇದು ಸಿದ್ದಣ್ಣ ಗೌಡಪ್ಪ ಚೌಧರಿ, ಸಾಲಗಾರ ಕ್ಷೇತ್ರದ ಸಾಮಾನ್ಯ ಸ್ಥಾನದಲ್ಲಿ ಎರಡ್ನೂರ ಅರವತ್ತೊಂದು ಮತಗಳನ್ನು ಪಡೆದಿದ್ದಾರೆ. ಎಂಟನೇದು ಮಹಿಳಾ ಆ, ಇಲ್ಲಿ ಮಾದೇವಿ ನೀಲಪ್ಪ ಆಲ್ಯ, ಸಾಲಗಾರ ಕ್ಷೇತ್ರದ ಮಹಿಳಾ ಮೀಸಲು ಸ್ಥಾನದಲ್ಲಿ ಎರಡ್ನೂರ ತೊಂಬತ್ತಾರು ಮತಗಳನ್ನು ಪಡೆದಿದ್ದಾರೆ. ರಂಜಾನ್ ಬಿ ಅಬ್ದುಲ್ ರೆಹಮಾನ್ ಮುಖಿಯಾಳ ಸಾಲಗಾರ ಕ್ಷೇತ್ರದ ಮಹಿಳಾ ಮೀಸಲು ಸ್ಥಾನದಲ್ಲಿ ಒಂದು ನೂರ ನಲವತ್ಮೂರು ಮತಗಳನ್ನು ಪಡೆದಿದ್ದಾರೆ. ಸವಿತಾ ಸಂಗನಗೌಡ ಅಸ್ಕಿ ಸಾಲಗಾರ ಕ್ಷೇತ್ರದ ಮಹಿಳಾ ಮೀಸಲು ಸ್ಥಾನದಲ್ಲಿ ಎರಡು ನೂರ ಐವತ್ಮೂರು ಮತಗಳನ್ನು ಪಡೆದುಕೊಂಡಿದ್ದಾರೆ. ಇದರಲ್ಲಿ
ನಾಲ್ಕು ಬೈ ಒಂದು ಒಂದರನ್ವಯ ಚುನಾವಣೆ ಫಲಿತಾಂಶ ಘೋಷಣೆ. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಯಮಿತ ಹಿರೂರು, ತಾಲೂಕಾ ತಾಳಿಕೋಟಿ, ಜಿಲ್ಲಾ ವಿಜಯಪುರ. ಇದರ ಆಡಳಿತ ಮಂಡಳಿ ನಿರ್ದೇಶಕರ ಸಾಮಾನ್ಯ ಚುನಾವಣೆ. ಚುನಾವಣೆಯ ದಿನಾಂಕದಿಂದ ಮುಂದಿನ ಐದು ವರ್ಷಗಳ ಅವಧಿಗಾಗಿ ಈ ಕೆಳಗೆ ವಿವರಿಸಿದ ಅಭ್ಯರ್ಥಿಗಳ ಅವರ ಹೆಸರಿನ ಮುಂದೆ ಸೂಚಿಸಿರುವ ಕ್ಷೇತ್ರ ಸ್ಥಾನದಿಂದ ಸದರಿ ಸಂಘದ ನಿರ್ದೇಶಕರಾಗಿ ಕ್ರಮಬದ್ಧವಾಗಿ ಅವಿರೋಧವಾಗಿ ಅತಿ ಅತಿ ಹೆಚ್ಚು ಮತಗಳನ್ನು ಪಡೆದು ಚುನಾವಣರಾಗಿದ್ದಾರೆಂದು ಈ ಮೂಲಕ ಘೋಷಿಸುತ್ತೇನೆ. ಅಭ್ಯರ್ಥಿಗಳ ಹೆಸರು: ಬೀರಪ್ಪ ಗುರುಬಸಪ್ಪ ಪೂಜಾರಿ, ಹಿರೂರು, ಸಾಲಗಾರರ ಸಾಮಾನ್ಯ ಕ್ಷೇತ್ರ. ಸಿದ್ದಣ್ಣ ಗೌಡಪ್ಪ ಚೌಧರಿ, ಹಿರೂರು, ಸಾಲಗಾರರ ಸಾಮಾನ್ಯ ಕ್ಷೇತ್ರ. ಚಂದ್ರಶೇಖರ್ ತಿಪ್ಪಣ್ಣ ದನ್ನೂರ್, ಹಿರೂರು, ಸಾಲಗಾರರ ಸಾಮಾನ್ಯ ಕ್ಷೇತ್ರ. ಸಂಗಣ್ಣ ಅಡಿವೆಪ್ಪ ಬಿರಾದಾರ್, ಹಿರೂರು, ಸಾಲಗಾರರ ಸಾಮಾನ್ಯ ಕ್ಷೇತ್ರ. ಶಿವಾನಂದ್ ಸಂಗನಗೌಡ ಪಾಟೀಲ್, ಹಿರೂರು, ಸಾಲಗಾರರ ಸಾಮಾನ್ಯ ಕ್ಷೇತ್ರ. ಮುರ್ತುಜ್ ಇಮಾಮ್ ಸಾಬ್ ಮುಲ್ಲಾ, ಹಿರೂರು, ಸಾಲಗಾರರ ಹಿಂದುಳಿದ ವರ್ಗದ ಕ್ಷೇತ್ರ. ಈಶ್ವರಪ್ಪ ಸಂಗಣ್ಣ ಮಂಟಗಿ, ಹಿರೂರು, ಸಾಲಗಾರರ ಹಿಂದುಳಿದ ವರ್ಗದ ಬ ಕ್ಷೇತ್ರ. ಸುಭಾಷ್ ನಿಂಗಪ್ಪ ಹರಿಜನ್, ಹಿರೂರು, ಸಾಲಗಾರರ ಪರಿಶಿಷ್ಟ ಜಾತಿ ಸ್ಥಾನ. ಶರಣಪ್ಪ ಸಂಗಪ್ಪ ತಳವಾರ ತಳವಾರ ಹಿರೂರು, ಸಾಲಗಾರರ ಪರಿಶಿಷ್ಟ ಪಂಗಡ. ಮಾದೇವಿ ನೀಲಪ್ಪ ಆಲ್ಯಾಳ್, ಹಿರೂರು, ಸಾಲಗಾರರ ಮಹಿಳಾ ಸ್ಥಾನ. ಸವಿತಾ ಸಂಗನಗೌಡ ಅಸ್ಗಿ, ಸಾಲಗಾರರ ಮಹಿಳಾ ಸ್ಥಾನ. ಚಾಂದ್ಬಿ ಅಲ್ಲಾಬಕ್ಷ್ ಬಡವಾಟ್, ಹಿರೂರು, ಸಾಲಗಾರರ ಅಲ್ಲದ ಕ್ಷೇತ್ರ ಎಂದು.
ಪಿಎಸ್ಐ ಜ್ಯೋತಿ ಕೋತ್ ಅವರು ಸೂಕ್ತ ಬಂದೋಬಸ್ತ್ ಏರ್ಪಡಿಸಿದ್ದರು. ದೇವು ಕುಂಚಬಾಳ್, C nine KANNADA, Talikote.